ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಕರ್ನಾಟಕದ ಪ್ರಾದೇಶಿಕ ಪಕ್ಷವಾಗಿರುವಂತಹ ಜನತಾದಳ ಸೆಕ್ಯುಲರ್ ಪಕ್ಷ ಅಸ್ತಿತ್ವಕ್ಕೆ ಬಂದು ಈಗಾಗಲೇ 25 ವರ್ಷಗಳಾಗಿದೆ. JDS ಅಧಿಕಾರಕ್ಕೆ ಬಂದ ದಿನಗಳಿಂದಲೂ ಕೂಡ ಮತ್ತೆ ಪಕ್ಷ ಒಂದು ಸ್ಥಾಪನೆ ಆದ ದಿನಗಳಿಂದಲೂ ಕೂಡ JDSಗೆ ಸಾಕಷ್ಟು ಜನ ನಾಯಕರು ದುಡಿದಿದ್ದಾರೆ. ಅದರ ಜೊತೆಗೆ ಆ ಒಂದು ಪಕ್ಷದಲ್ಲಿರುವಂತಹ ಕಾರ್ಯಕರ್ತರಾಗಿರ್ಬೋದು ಅಥವಾ ಆ ಪಕ್ಷದ ನಾಯಕರಾಗಿರ್ಬೋದು, ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಎಲ್ಲರದ್ದು ಒಂದಷ್ಟು ಕೊಡುಗೆಗಳು ನಮ್ಮ ರಾಜ್ಯಕ್ಕೆ ಸಿಕ್ಕಿದೆ. ಹಾಗಾಗಿ ಈಗ 25 ವರ್ಷಗಳು ಕಂಪ್ಲೀಟ್ ಆಗಿರುವಂತಹ ಹಿನ್ನೆಲೆ ಒಂದು ವಿಶೇಷವಾದಂಥ ಒಂದು ಸಭೆಯನ್ನ ನಡೆಸಿ ಹಿಂದೆ JDSನಲ್ಲಿ ಕೆಲಸ ಮಾಡಿರುವಂಥ ಎಲ್ಲ ನಾಯಕರಿಗೂ ಕಾರ್ಯಕರ್ತರಿಗೂ ಒಂದು ಧನ್ಯವಾದಗಳನ್ನ ತಿಳಿಸಲೇಬೇಕು. ಹಾಗಾಗಿ ಪಕ್ಷದ ನಾಯಕರು ಕಾರ್ಯಕರ್ತರು ಕೂಡ ಈಗ ಸಂಭ್ರಮದಲ್ಲಿ ಇದ್ದಾರೆ. ಆದ್ರೆ ಇಂಥ ಒಂದು ಸಂಭ್ರಮವನ್ನ ಹಂಚ್ಕೊಳ್ಳೋದಕ್ಕೆ, ಇಂಥ ಒಂದು ಸಂಭ್ರಮವನ್ನ ಅನುಭವಿಸೋದಕ್ಕೆ ಅಂತ ಹೇಳಿ HD Kumaraswamy ಅವರು, ಕೇಂದ್ರ ಸಚಿವರಾಗಿರುವಂತಹ HD Kumaraswamy ಅವರು ಒಂದು ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ 25 ವರ್ಷಗಳನ್ನ ಪೂರೈಕೆ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದ್ರ ಜೊತೆಗೆ ಒಂದು ಶಾಕಿಂಗ್ ವಿಚಾರವನ್ನ ಕೂಡ ಅವರು ಹಂಚಿಕೊಂಡಿದ್ದಾರೆ. ನೋಡಿ, ಒಂದು ಕಡೆ ಸಂಭ್ರಮ, 25 ವರ್ಷ ಕಂಪ್ಲೀಟ್ ಮಾಡ್ತಲ್ಲ JDS ಅಂತೇಳಿ, ಮತ್ತೊಂದು ಕಡೆ JDS ನಿಂದ ತೆಗೆದುಕೊಂಡಿರುವಂತಹ ನಿರ್ಧಾರ ಏನಿದೆ, ಒಂದು ಗಟ್ಟಿ ನಿರ್ಧಾರ, ಅದು ಎಲ್ಲೋ ಒಂದು ಕಡೆ JDS ಪಕ್ಷದ ಮೇಲೆ ಪರಿಣಾಮ ಬೀರುತ್ತಾ ಅಥವಾ ಯಾರ ಮೇಲೆ ಪರಿಣಾಮ ಬೀರಬಹುದು ಅನ್ನುವಂಥ ಒಂದಷ್ಟು ಕುತೂಹಲ ಅಂತೂ ಸದ್ಯಕ್ಕೆ ಮನೆ ಮಾಡಿದೆ. ಹಾಗಿದ್ರೆ HD Kumaraswamy ಅವರು ತೆಗೆದುಕೊಂಡಿರುವಂತಹ ಒಂದು ಗಟ್ಟಿ ನಿರ್ಧಾರ ಏನು, ಯಾಕೆ 25 ವರ್ಷದ ಸಂಭ್ರಮದಲ್ಲಿ ನಿರ್ಧಾರವನ್ನು ತೆಗೆದುಕೊಂಡ್ರು ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇಲ್ಲಿ ಮೂಡಿಬರುತ್ತೆ. ಇಲ್ಲಿ JDSನ ರಾಜ್ಯಾಧ್ಯಕ್ಷ ಹಾಗೆ ಕೇಂದ್ರ ಸಚಿವರು ಆಗಿರುವಂತಹ HD Kumaraswamy ಅವರು ತೆಗೆದುಕೊಂಡಿರುವಂತಹ ನಿರ್ಧಾರ ಇದೆಯಲ್ಲ, ಆ ನಿರ್ಧಾರ ಹಿರಿಯ ನಾಯಕ GT ದೇವೇಗೌಡರಿಗೆ ಬರ ಸಿಡಿಲಿನಂತೆ ಅಪ್ಪಳಿಸಿದೆ. ಕಾರಣ, ಅವರು ತೆಗೆದುಕೊಂಡಿರುವಂತಹ ನಿರ್ಧಾರ GT ದೇವೇಗೌಡರಿಗೆ ಸಂಬಂಧಪಟ್ಟಿರುವಂತಹ ನಿರ್ಧಾರ. ನಮ್ಮೆಲ್ರಿಗೂ ಗೊತ್ತು, GT ದೇವೇಗೌಡರಿಗೂ ಹಾಗೆ ಕುಮಾರಸ್ವಾಮಿಯವರಿಗೂ ಎಂಥ ಒಂದು ಸಂಬಂಧ ಇತ್ತು ಇಬ್ಬರ ನಡುವೆ, ಪಕ್ಷದ ವಿಚಾರವಾಗಿ ಆಗಿರ್ಬೋದು, ವೈಯಕ್ತಿಕವಾಗಿ ಆಗಿರ್ಬೋದು. ಸಾಕಷ್ಟು JDSನಲ್ಲಿ ಬೆಳವಣಿಗೆ ಆಗೋದಕ್ಕೆ GT ದೇವೇಗೌಡರ ಕೊಡುಗೆ ಕೂಡ ಬಹಳ ಅಪಾರ ಇದೆ. ಆದರೆ ಈ ರಾಜಕೀಯ ಅಂತ ಬಂದಾಗ ಇಲ್ಲಿ ಯಾರೂ ಶಾಶ್ವತ ಶತ್ರುವೂ ಅಲ್ಲ, ಶಾಶ್ವತ ಮಿತ್ರರೂ ಅಲ್ಲ ಅನ್ನುವಂಥ ಮಾತನ್ನ ನಾವು ಪದೇ ಪದೇ ಕೇಳ್ತಾ ಇರ್ತೀವಿ. ಯಾವಾಗ ಯಾರು ಬೇಕಾದರೂ ಅವರವರ ಒಂದು ಬೇಡಿಕೆಗಳಿಗೆ ತಕ್ಕಂತೆ ಅಥವಾ ಸಮಯ ಸಂದರ್ಭಕ್ಕೆ ತಕ್ಕಂತೆ ಪಕ್ಷದಿಂದ ಪಕ್ಷಕ್ಕೆ ಜಂಪ್ ಆಗ್ತಾರೆ, ಅಥವಾ ಪಕ್ಷದಲ್ಲಿ ನಮ್ಗೇನೂ ಸಿಕ್ಕಿಲ್ಲ, ಇನ್ನೂ ಏನೋ ಬೇಕಾಗಿದೆ ಅನ್ನೋ ಕಾರಣಕ್ಕಾಗಿ ಬೇರೆ ಪಕ್ಷದವರ ಜೊತೆ ಸೇರಿ ಅಲ್ಲಿ ಇಲ್ಲಿ ವಿಚಾರಗಳನ್ನ ಲೀಕ್ ಮಾಡೋದು, ಅಲ್ಲಿ ವಿಚಾರಗಳನ್ನ ಇಲ್ಲಿ ಹೇಳೋದು, ಈ ಥರದೆಲ್ಲ ಒಂದಷ್ಟು ಕಿತಾಪತಿಗಳು ನಡೆಯುತ್ತೆ.
ಆಗೇನಾಗುತ್ತೆ, ಯಾವ ಪಕ್ಷದಲ್ಲಿ ಇದ್ದುಕೊಂಡು ನೀವು ಬೇರೆ ಪಕ್ಷದವ್ರ ಜೊತೆ ನೀವು ಮಾತನಾಡ್ತೀರಾ, ಬೇರೆ ಪಕ್ಷದವ್ರ ಜೊತೆ ನಮ್ಮ ಪಕ್ಷದ ವಿಚಾರಗಳನ್ನು ಹಂಚ್ಕೊಳ್ತೀರಾ ಅಂದಾಗ ಅದು ಸಹಜವಾಗಿ ಆ ಪಕ್ಷಕ್ಕೆ ಮುಜುಗರ ತರುವಂಥ ವಿಚಾರ. ಮತ್ತೆ ಆ ಪಕ್ಷದವರ ಜೊತೆ, ಅಂದ್ರೆ ಎದುರಾಳಿ ಪಕ್ಷದವರ ಜೊತೆ ಹೆಚ್ಚಾಗಿ ಸೇರ್ತು ಅಂತಂದ್ರೆ ಸಾಕು, ಅದು ಕೂಡ ಒಂದು ದೊಡ್ಡ ಸುದ್ದಿ ಆಗ್ಬಿಡುತ್ತೆ. ಸೊ ಅದೇ ಕೆಲಸವನ್ನ ಜಿ ಟಿ ದೇವೇಗೌಡರು ಕೂಡ ಮಾಡ್ತಿದ್ದಾರೆ. ನೋಡಿ, 25 ವರ್ಷ ಕಂಪ್ಲೀಟ್ ಆಗಿರುವಂಥ ಈ ಒಂದು ಸಂದರ್ಭದಲ್ಲಿ ಕೇಂದ್ರ ಸಚಿವರು ಆಗಿರುವಂತಹ HD Kumaraswamyವರು ಪಕ್ಷದ ಕೋರ್ ಕಮಿಟಿ ಸಭೆಯನ್ನ ಪುನರ್ರಚನೆ ಮಾಡಿದ್ದಾರೆ. ಅಂದ್ರೆ ಇಷ್ಟು ದಿನ ಇದ್ದಂಥ ಕೋರ್ ಕಮಿಟಿ ಸದಸ್ಯರೇ ಬೇರೆ, ಇನ್ನು ಮುಂದೆ ಕೋರ್ ಕಮಿಟಿಯಲ್ಲಿ ಇರಬೇಕಾಗಿರುವಂತಹ ಸದಸ್ಯರೇ ಬೇರೆ. ಹಾಗಾಗಿ ಅದನ್ನ ಪುನಃ ಹೊಸದಾಗಿ ರಚನೆ ಮಾಡಿದ್ದಾರೆ. ನೋಡಿ, ಈಗ ಕೋರ್ ಕಮಿಟಿ ಹೊಸದಾಗಿ ಪುನರ್ರಚನೆ ಆಗಿರೋದ್ರಿಂದ ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನದಿಂದ ಜಿ ಟಿ ದೇವೇಗೌಡ್ರನ್ನ ವಜಾಗೊಳಿಸಲಾಗಿದೆ. ಇಷ್ಟು ದಿನ ಅವರೇ ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ರು, ಆದ್ರೆ ಈಗ ಕುಮಾರಸ್ವಾಮಿಯವರು ತೆಗೆದುಕೊಂಡಿರುವಂತಹ ನಿರ್ಧಾರದಿಂದಾಗಿ ಜಿ ಟಿ ದೇವೇಗೌಡರು ಆ ಸ್ಥಾನದಿಂದ ವಜಾಗೊಂಡಿದ್ದಾರೆ. ಚಿಂತಾಮಣಿಯ ಮಾಜಿ ಶಾಸಕ ಹಾಗೂ ಮಾಜಿ ಡೆಪ್ಯೂಟಿ ಸ್ಪೀಕರ್ ಎಂ ಕೃಷ್ಣಾರೆಡ್ಡಿ ಅವರನ್ನ ಸಮಿತಿಯ ನೂತನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಈಗ ಜೆಡಿಎಸ್ನ ಕೋರ್ ಕಮಿಟಿಯ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ಅದು ಚಿಂತಾಮಣಿಯ ಮಾಜಿ ಶಾಸಕ ಹಾಗೆ ಮಾಜಿ ಡೆಪ್ಯೂಟಿ ಸ್ಪೀಕರ್ ಎಂ ಕೃಷ್ಣಾರೆಡ್ಡಿ ಅಂತ ಹೇಳಿ ನಾವು ಹೇಳಬೇಕಾಗತ್ತೆ. ಕಾರಣ ಅವರನ್ನೇ ಇದೀಗ ಈ ಒಂದು ಕೋರ್ ಕಮಿಟಿ ಸಮಿತಿಯ ನೂತನ ಅಧ್ಯಕ್ಷರನ್ನಾಗಿ ಕುಮಾರಸ್ವಾಮಿಯವರು ಆಯ್ಕೆ ಮಾಡಿದ್ದಾರೆ. ಸೊ ಇನ್ಮುಂದೆ ಜೆಡಿಎಸ್ನ ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನದಿಂದ ಜಿ ಟಿ ದೇವೇಗೌಡರು ಹೊರಗಿರ್ತಾರೆ. ಜೆಡಿಎಸ್ ಪಕ್ಷಕ್ಕೂ ಅವರಿಗೂ ಯಾವುದೇ ಸಂಬಂಧ ಇರೋದಿಲ್ಲ. ಜೆಡಿಎಸ್ನ ಯಾವುದೇ ಚಟುವಟಿಕೆಗಳಲ್ಲಿ ಅವರು ಭಾಗಿಯಾಗೋದಿಲ್ಲ. ಹಾಗಾಗಿ ಕುಮಾರಸ್ವಾಮಿ ಅವರು ತೆಗೆದುಕೊಂಡಿರುವಂತಹ ಈ ಸಡನ್ ನಿರ್ಧಾರ ಇದೆಯಲ್ಲ, ಇದು ಜಿ ಟಿ ದೇವೇಗೌಡರಿಗೆ ಎಲ್ಲ ಒಂದು ರೀತಿಯಾಗಿ ಶಾಕಿಂಗ್ ಆಗುವಂಥ ಒಂದು ವಿಚಾರ. ಆಮೇಲೆ ಅರಕಲಗೂಡು ಶಾಸಕ ಎ ಮಂಜು ಅವರನ್ನ ಕೋರ್ ಕಮಿಟಿಯ ಸಂಚಾಲಕರಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ ಕುಮಾರಸ್ವಾಮಿಯವರು. ಯಾಕಂದ್ರೆ ಇವರೆಲ್ಲರೂ ಕೂಡ ಪಾಪ ಜೆಡಿಎಸ್ಗಾಗಿ ಬಹಳ ಕೆಲಸ ಮಾಡಿದ್ದಾರೆ ಮತ್ತೆ ನಿಯತ್ತಿನಿಂದ ಇರುವಂತ ನಾಯಕರು ಇವರೆಲ್ಲರೂ ಕೂಡ ಕುಮಾರಸ್ವಾಮಿ ಅವರಿಗೆ. ಆಮೇಲೆ ಪಕ್ಷಕ್ಕೆ ಯಾವುದೇ ರೀತಿ ಮುಜುಗರ ಆಗುವಂಥ ಕೆಲಸಗಳನ್ನು ಇದುವರೆಗೂ ಮಾಡ್ಕೊಂಡು ಬಂದಿಲ್ಲ. ಸೊ ಹಂಗಾಗಿ ಪಕ್ಷಕ್ಕೋಸ್ಕರ ಯಾರ್ಯಾರು ನಿಷ್ಠೆಯಿಂದ ಇದ್ದಾರೋ ಅಂಥವ್ರನ್ನ ಈ ಕೋರ್ ಕಮಿಟಿ ಸದಸ್ಯರನ್ನಾಗಿ ಈಗ ಕುಮಾರಸ್ವಾಮಿಯವರು ಆಯ್ಕೆ ಮಾಡಿದ್ದಾರೆ. ಹಾಗಾದ್ರೆ ಯಾರ್ಯಾರು? ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ, ಆಮೇಲೆ ಸಂಸದ ಎಂ ಮಲ್ಲೇಶ್ ಬಾಬು, ಮಾಜಿ ಸಚಿವರಾದ DC Thammanna, Alkoda Hanumanthappa, HK Kumaraswamy, CS Puttaraju, ಮಾಜಿ ಶಾಸಕರಾದ HS Shivashankar ಅವರು, KM Thimmarayappa, A Manjunath, Doddappa Gowda Patil Naribol ಅವರು, ಆಮೇಲೆ KG Prasannakumar, ಶಾಸಕರಾದ ಕರೆಮ್ಮ ನಾಯಕ, ನೇಮಿರಾಜ್ ನಾಯಕ, ಸಮೃದ್ಧಿ ಮಂಜುನಾಥ್, ಶರಣಗೌಡ ಕಂದಕೂರ, ವಿಧಾನ ಪರಿಷತ್ ಸದಸ್ಯ ಇಂಚರ ಗೋವಿಂದರಾಜು, ಹಿರಿಯ ನಾಯಕ CV Chandrashekhar ಹಾಗೆ ಮಾಜಿ ಸಚಿವ HD Revanna ಅವರನ್ನ ಕೋರ್ ಕಮಿಟಿ ಸದಸ್ಯರನ್ನಾಗಿ ಈಗ ಕುಮಾರಸ್ವಾಮಿಯವರು ನೇಮಕ ಮಾಡಿದ್ದಾರೆ.
ಪಕ್ಷದ ಶಿಸ್ತು ಪಾಲನಾ ಸಮಿತಿ ಅಧ್ಯಕ್ಷರಾಗಿ ಮಾಜಿ ಸಚಿವ, ಕುಣಿಗಲ್ ಕ್ಷೇತ್ರದ ಮಾಜಿ ಶಾಸಕ ಡಿ ನಾಗರಾಜಯ್ಯ ಅವರನ್ನ ನೇಮಕ ಮಾಡಲಾಗಿದೆ. ಇನ್ನು ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಮಾಜಿ ಶಾಸಕ YSV ದತ್ತ ಅವರನ್ನ ನೇಮಕ ಮಾಡಲಾಗಿದೆ. ಪಕ್ಷದ ಅಂದ್ರೆ JDS ಪಕ್ಷದ ಕಾರ್ಯ ಚಟುವಟಿಕೆಗಳಿಂದ ದೂರ ಉಳಿದು ಪದೇ ಪದೇ ಕಾಂಗ್ರೆಸ್ ಜೊತೆ ಕಾಣಿಸ್ಕೊಂಡಂಥವರು ಸಿದ್ದರಾಮಯ್ಯನವರ ಸೇರಿದ ಹಾಗೆ ಇತರೆ ನಾಯಕರನ್ನ ಜಿ ಟಿ ದೇವೇಗೌಡರು ಹಾಡಿ ಹೊಗಳುವ ಮೂಲಕ ಜಿ ಟಿ ದೇವೇಗೌಡರು ಇತ್ತೀಚೆಗೆ ಸುದ್ದಿಯಲ್ಲಿದ್ದರು. ನಾವು ಗಮನಿಸಿರ್ತೀವಿ, ಜಿ ಟಿ ದೇವೇಗೌಡರು ಪದೇ ಪದೇ ಕಾಂಗ್ರೆಸ್ ನಾಯಕರ ಜೊತೆ, ಅದರಲ್ಲೂ ಸಿದ್ದರಾಮಯ್ಯನವರ ಜೊತೆ ವೇದಿಕೆಗಳಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಅವರ ಜೊತೆ ಮಾತುಕತೆ, ಹರಟೆ, ಚರ್ಚೆ ಎಲ್ಲವೂ ನಡೀತಾ ಇದೆ ಅಂದಾಗ ಜಿ ಟಿ ದೇವೇಗೌಡರು ಎಲ್ಲೋ ಒಂದು ಕಡೆ ತಮ್ಮ ದಾರಿಯನ್ನ ಬದಲಾಯಿಸಿದ್ದಾರೆ ಅನ್ನುವಂಥ ಸುಳಿವನ್ನ ಇಂಡೈರೆಕ್ಟ್ ಆಗಿ ಕೊಡೋಕ್ ಶುರು ಮಾಡಿದ್ರು. JDSಗೆ ನಿಷ್ಠಾವಂತರಾಗಿದ್ದ ಮೇಲೆ ಯಾಕೆ ಅವರು ಕಾಂಗ್ರೆಸ್ ನಾಯಕರ ಜೊತೆ ಸೇರಿ ಮಾತನಾಡಬೇಕು ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಬಂದೇ ಬರುತ್ತೆ. ಆಮೇಲೆ JDSನ ಯಾವುದೇ ಒಂದು ಚಟುವಟಿಕೆಗಳಲ್ಲಿ ಅವರು ಪಾಲ್ಗೊಳ್ತಾ ಇರಲಿಲ್ಲ, ಯಾವುದೇ ಮೀಟಿಂಗ್ ಕರೆದ್ರೂ ಬರ್ತಾ ಇರಲಿಲ್ಲ, ಏನೋ ಉಡಾಫೆ ತೋರಿಸ್ತಾ ಇದ್ರು. ಸೊ ಹಿಂಗಾದಾಗ ಏನ್ ಮಾಡಬೇಕು, ಆ ಒಂದು ಪಕ್ಷದ ನಾಯಕರು ನಮ್ಮ ಒಂದು ಪಕ್ಷವನ್ನ ಉಳಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಪಕ್ಷದ ಚಟುವಟಿಕೆಗಳಿಂದ ಅವ್ರು ದೂರ ಇದ್ದಾರೆ ಅಂದಾಗ ಅವ್ರು ಏನಾದ್ರೂ ಒಂದು ಸ್ಟೆಪ್ ತಗೊಳ್ಬೇಕಲ್ಲ. ಸೊ ಹಂಗಾಗಿ ಪದೇ ಪದೇ ಕಾಂಗ್ರೆಸ್ ಜೊತೆ ಕಾಣಿಸ್ಕೊಂಡು ಸಿದ್ದರಾಮಯ್ಯ ಸೇರಿದ ಹಾಗೆ ಇತರೆ ನಾಯಕರನ್ನ ಜಿ ಟಿ ದೇವೇಗೌಡರು ಹಾಡಿ ಹೊಗಳ್ತಿದ್ದಾರೆ ಅಂದ್ರೆ JDS ನಿಂದ ಅವ್ರಿಗೇನು ಸಿಕ್ಕಿಲ್ವಾ, ಹಾಗಿದ್ರೆ JDSನ ತೆಗಳು ಕೆಲಸ ಮಾಡ್ತಿದ್ದಾರಾ ಇಂಡೈರೆಕ್ಟ್ ಆಗಿ ಅನ್ನುವಂಥ ಒಂದಷ್ಟು ಅನುಮಾನಗಳು ಬಂತು. ಸೊ ಹಂಗಾಗಿ ಯಾರು ಜಿ ಟಿ ದೇವೇಗೌಡರು ಬಹಳಷ್ಟು ಸುದ್ದಿಯಲ್ಲಿದ್ರು. ಜಿ ಟಿ ದೇವೇಗೌಡರ ನಡೆ, ಅವರ ನುಡಿ ಎಲ್ಲವೂ ಕೂಡ ಬದಲಾಗಿತ್ತು. ಅದನ್ನ ಸೂಕ್ಷ್ಮವಾಗಿ ಕುಮಾರಸ್ವಾಮಿಯವರು ಗಮನಿಸ್ತಾ ಇದ್ರು. ಓಕೆ, ಈಗ ಬದಲಾವಣೆಯ ಸಮಯ ಬಂದಿದೆ, ಬದಲಾವಣೆಯ ಗಾಳಿ ಬೀಸಿದೆ JDSನಲ್ಲಿ, ಹಾಗಾಗಿ ನಾವು ಒಂದಷ್ಟು ಬದಲಾವಣೆಗಳನ್ನು ಮಾಡಿಕೊಂಡ್ರೆ ನಾವು ಸೇಫ್ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ರು. ಸೊ ಹಾಗಾಗಿ ಇದು ಒಂದು ಸುಸಮಯ, 25 ವರ್ಷಗಳನ್ನು ಕಂಪ್ಲೀಟ್ ಮಾಡಿದೆ ಜನತಾದಳ ಪಕ್ಷ, ಹಾಗಾಗಿ ಈ ಸಮಯದಲ್ಲಿ ನಾವೊಂದು ಗಟ್ಟಿ ನಿರ್ಧಾರ ತೆಗೆದುಕೊಳ್ಳೇಬೇಕು ಅಂತ ಹೇಳಿ ನಿರ್ಧರಿಸಿ JDS core committee ಒಂದು ಅಧ್ಯಕ್ಷರನ್ನ ಈಗ ಬದಲಾವಣೆ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಜಿ ಟಿ ದೇವೇಗೌಡರು ತಮ್ಮ ಹೇಳಿಕೆಗಳ ಮೂಲಕ ಪಕ್ಷಕ್ಕೆ ಮುಜುಗರವನ್ನ ಕೂಡ ಉಂಟು ಮಾಡಿದ್ರು. ಈ ಬೆಳವಣಿಗೆ ಕುಮಾರಸ್ವಾಮಿ ಮತ್ತೆ GTD ನಡುವಿನ ಮುಸುಕಿನ ಗುದ್ದಾಟಕ್ಕೂ ಕಾರಣ ಆಗಿತ್ತು. ಬಟ್ ಅದು ಎಲ್ಲೂ ಜಗಜ್ಜಾಹೀರಾಗಿರ್ಲಿಲ್ಲ, ಒಳಗೊಳಗೆ ಗುದ್ದಾಟ ಅಂತೂ ನಡೀತಾ ಇತ್ತು, ಅದು ಅಲ್ಲೂ ಇಲ್ಲೂ ಒಂದಷ್ಟು ಈಚೆಗೆ ಬರ್ತಾ ಇತ್ತು. ಸೊ ಹಂಗಾಗಿ ಈಗ ಆಯ್ತಪ್ಪ, ನೀವು ದಾರಿ ಬದಲಿಸಿದ್ದೀರಾ, ನಿಮ್ಮ ರಾಜಕೀಯ ಜೀವನ, ನಿಮ್ಮ ಮುಂದಿನ ನಡೆ ನಿಮ್ಮಿಷ್ಟ, ಆದರೆ ನಾವು ನಮ್ಮ ನಿರ್ಧಾರವನ್ನು ನಾವು ತೆಗೆದುಕೊಳ್ತೀವಿ ಅಂತ ಹೇಳಿ ಆ ಕೋರ್ ಕಮಿಟಿ ಅಧ್ಯಕ್ಷರನ್ನ ಅಲ್ಲಿಂದ ವಜಾ ಮಾಡಿ ಈಗ ಆ ಸ್ಥಾನಕ್ಕೆ ಬೇರೆಯವರನ್ನ ಕುಮಾರಸ್ವಾಮಿಯವರು ನೇಮಕ ಮಾಡಿದ್ದಾರೆ. ಸೊ ಇನ್ ಮುಂದೆ JDS ಪಕ್ಷವನ್ನ ಸಂಘಟನೆ ಮಾಡುವಂಥದ್ದು, ಪಕ್ಷದ ಕೆಲಸಗಳು ಎಲ್ಲವೂ ಕೂಡ ಹೊಸಬರ ಜವಾಬ್ದಾರಿಯಾಗಿರೋದ್ರಿಂದ ಸೊ JDSಗೆ ಮತ್ತೊಂದಷ್ಟು ಬಲ ಬರುವಂತ ಸಾಧ್ಯತೆ ಇದೆ. ಆಮೇಲೆ ಈ ಕುಮಾರಸ್ವಾಮಿ ಮತ್ತೆ GT ದೇವೇಗೌಡರ ನಡುವಿನ ಸಂಬಂಧ ಇದೆಯಲ್ಲ, ಅದು ಏನಾಗತ್ತೆ? ಈ ಮುಸುಕಿನ ಗುದ್ದಾಟ ಹೀಗೆ ಕಂಟಿನ್ಯೂ ಆಗತ್ತಾ ಅಥವಾ ಬದಲಾವಣೆಯ ಗಾಳಿ ಬೀಸಿದೆ ಅಂತ ಹೇಳಿ ಅವ್ರ ಪಾಡಿಗೆ ಅವರು, ಇವ್ರ ಪಾಡಿಗೆ ಇವರು ಹಿಂಗೆ ಎದ್ದು ಬಿಡ್ತಾರಾ ಅಥವಾ ಕಾಂಗ್ರೆಸ್ಗೆ ಬಂದು ಜಾಯಿನ್ ಆಗ್ಬಿಡ್ತಾರಾ ಜಿ ಟಿ ದೇವೇಗೌಡರು? ಸದ್ಯಕ್ಕಂತೂ ಯಾವ ಅಪ್ಡೇಟ್ ಇಲ್ಲ. ಬಟ್ ಮುಂದೆ ಏನಾಗತ್ತೆ JDS ಪಕ್ಷದಲ್ಲಿ ಅಂಡ್ ಜಿ ಟಿ ದೇವೇಗೌಡರ ನಡೆ ಮುಂದೆ ಏನು ಅನ್ನೋದನ್ನ ಕಾದು ನೋಡೋಣ.